ಕಳೆ ಇದ್ದರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮತ್ತು ಒಂದಷ್ಟು ಕಳೆಗಳು ಆಲ್ರೆಡಿ ಕೊಟ್ಟಿದ್ದೀವಿ, ಹಾಗಾಗಿ ಟ್ರಂಚ್ ಎಲ್ಲ ಕ್ಲೀನಾಗಿ ಹೆರ್ಸ್ಕೊಳ್ತಾ ಇದ್ದೀವಿ. ಟ್ರಂಚ್ ಕ್ಲೀನ್ ಇಲ್ಲ ಅಂದರೆ ಮತ್ತೆ ನೀರೆಲ್ಲ ನಿಂತು ಬಿಡುತ್ತೆ, ಸಮಸ್ಯೆ ಆಗುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ತೋಟದಲ್ಲಿದ್ದೀವಿ. ತೋಟದಲ್ಲಿ ಸ್ವಲ್ಪ ಕೆಲಸ ಆಗ್ತಾ ಇದೆ. ಇವತ್ತೇನು ಕೆಲಸ ಅಂತ ನೋಡೋದಾದರೆ ಈ ತೋಟದ್ದು ಕಪ್ಪೇರಿಸ್ತಾ ಇದ್ದೀವಿ. ಸುಮಾರು ದಿವಸದಿಂದ ಸಿಕ್ಕಾಪಟ್ಟೆ ಮಳೆ ಬಂತು. ಹೆಚ್ಚು ಕಡಿಮೆ ಒಂದು ಜೂನ್ನಲ್ಲಿ ಆಗುವಂಥ ಮಳೆ ಬರೀ ಮೇಯಲ್ಲೇ ಬಂದುಬಿಟ್ಟಿದೆ, ಅಷ್ಟು ಮಳೆ ಆಗಿಬಿಟ್ಟಿದೆ. ಜೂನ್ ತಿಂಗಳು ಫುಲ್ ಏನಾಗ್ತಿತ್ತು, ಸುಮಾರು ಒಂದು 60ರಿಂದ 70 ಸೆಂಟಿಮೀಟ್ರ್ ಮಳೆಯಾಗಿದೆ. ನಾವು ಹಾಗಾಗಿ ಈ ಸಲ ಕಪ್ಪಿನ ಮಾತ್ರ ಕಳೆ ತೆಗ್ಸ್ಕೊಂಡು ಈಗ ಕಪ್ಪೇರಿತಾ ಇದ್ದೀವಿ. ಸ್ನೇಹಿತರೆ, ನಾವು ಕಪ್ಪಲ್ಲೆಲ್ಲ ಕೂತಿರೋ ಮಣ್ಣನ್ನೆಲ್ಲ ಹೇಗೆ ತೆಗೆದಾಕ್ತಿದ್ದೀವಿ ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ನೋಡಿ, ಒಂದೇ ವಾರದ ಮಳೆಗೆ ಜಲ ಎಲ್ಲ ಬಂದಿರೋ ಹಾಗೆ ಕಾಣ್ತಾ ಇದೆ. ನೋಡಿ, ಮಳೆ ನಿಂತು ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ, ಆದರೂ ಕಪ್ಪಲ್ಲೆಲ್ಲ ನೀರು ಹೋಗ್ತಾನೆ ಇದೆ. ಸ್ನೇಹಿತರೆ ನೋಡಿ, ಈ ಸಲ ತೋಟದ ಕಪ್ಪು ಇನ್ನೂ ಕ್ಲೀನ್ ಆಗಿಲ್ಲ. ಇಂದ ಜನ ಸಿಕ್ಕಿದ್ದಾರೆ, ಹಾಗಾಗಿ ಜನ ಕರ್ಕೊಂಡು ಬಂದು ಹೆರ್ಸ್ತಾ ಇದ್ವು. ಒಂದು 3-4 ಜನ ಕೇಳಿದ್ದು, ಆದರೆ ಜನ ಯಾರೂ ಬಂದಿಲ್ಲ, ಒಂದಿಬ್ಬರು ಮಾತ್ರ ಬಂದಿದ್ದಾರೆ. ಜನದ್ದೆಲ್ಲ ಈ ಸಲ ತುಂಬ ಪ್ರಾಬ್ಲಮ್ ಇದೆ. ನೋಡಿ, ಹಾಳೆ ಸೋಗೆ ಎಲ್ಲ ತೋಟದಲ್ಲೇ ಕಪ್ಪಲ್ಲಿ ಬಿದ್ದಿರುವಂಥದ್ದು ಹಾಗೆ ಬಿದ್ದಿದೆ, ಇನ್ನೂ ಎಲ್ಲ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಬೇಕೀಗ. ಒಂದೇ ಸಲ ಮಳೆ ಸ್ಟಾರ್ಟ್ ಆಗಿದ್ರಿಂದ ನಮಗೆ ಯಾವ ಕೆಲಸ ಮಾಡಲಿಕ್ಕೂ ಟೈಮ್ ಸಿಕ್ಕಿಲ್ಲ. ಅದು ಒಂದೇ ಸಲ ಮಳೆ ಹೇಗೆ ಸ್ಟಾರ್ಟ್ ಆಯ್ತು ಅಂದರೆ ಒಂದು ಗಂಟೆನೂ ಗ್ಯಾಪ್ ಕೊಡದೆ ಒಂದು ತಿಂಗಳಲ್ಲಿ ಬರುವಂಥ ಮಳೆ ಒಂದು ವಾರದಲ್ಲೇ ಬಂದುಬಿಟ್ಟಿದೆ. ಇನ್ನೊಂದು ವಾರ ಇದೇ ರೀತಿ ಕಂಟಿನ್ಯೂ ಆಗಿದ್ದರೆ ಸುಮಾರೆಲ್ಲ ಪ್ರಾಬ್ಲಮ್ಗಳಾಗ್ತಿತ್ತು. ಸದ್ಯ ಇವತ್ತಿಂದ ಸ್ವಲ್ಪ ಬಿಸಿಲು ಕಾಣ್ತಾ ಇದೆ, ನೋಡ್ಬೋದು. ಆಲ್ರೆಡಿ ಎಲ್ಲ ಬಿಸಿಲು ಕ್ಲೀನಾಗಿ ಹೊರಟಿದೆ. ಸ್ನೇಹಿತರೆ, ಇದೊಂದು ನೋಡಿ, ಈ ಅಡಿಕೆ ಸಸಿ ಹೇಗಿದೆ ಅಂತ. ಇದು ಯಾಕೆ ಹೀಗಾಯಿತು ಅಂದರೆ, ಸ್ವಲ್ಪ ನಾವು ಇಳಿ ಬಿಸಿಲು ಅಂತ ಹೇಳ್ತೀವಲ್ಲ, ಆ ಇಳಿ ಬಿಸಿಲಿಂದ ಈ ರೀತಿ ಆಗಿದೆ. ಈ ಭಾಗದಿಂದ ಕ್ಲೀನಾಗಿ ಬಿಸಿಲು ಬೀಳ್ತಾ ಇತ್ತು, ಸೂರ್ಯನ ಬಿಸಿಲು. ಅದು ಮಧ್ಯಾಹ್ನ 2 ಗಂಟೆ ಮೇಲಿನ ಬಿಸಿಲು ಬಿದ್ದಾಗ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಈಗೆಲ್ಲ ಸ್ವಲ್ಪ ಅಡಿಕೆ ಮರಗಳೆಲ್ಲ ಎತ್ತರ ಆಗಿದೆ, ಹಾಗಾಗಿ ಅಷ್ಟು ಸಮಸ್ಯೆ ಆಗೋದಿಲ್ಲ. ಮೊದಲು ಸ್ವಲ್ಪ ಅಡಿಕೆ ಗಿಡಗಳೆಲ್ಲ ಚಿಕ್ಕಕ್ಕಿದ್ದಾಗ ಬಿಸಿಲು ತುಂಬಾ ಬೀಳ್ತಾ ಇತ್ತು. ಇದೊಂದು ಸ್ವಲ್ಪ ಹೈಟ್ ಜಾಸ್ತಿ ಇತ್ತು, ಹಾಗಾಗಿ ಈ ರೀತಿ ಆಗಿದೆ. ನಾವು ಆಲ್ರೆಡಿ ಇದು ಸತ್ತೋಗುತ್ತೆ, ಬೇರೆ ಗಿಡ ನೆಡಬೇಕಂತ ಮಾಡಿದ್ವಿ. ಆದರೆ ಇಲ್ಲಿಂದ ನೋಡಿ ಪಿಕಪ್ ತಗೊಂಡಿದೆ. ನೋಡಿ, ಇಲ್ಲಿವರೆಗೆ ಸುಟ್ಟಾಗಿದೆ, ಆದರೆ ಮರ ಒಳ್ಳೆ ಸ್ಟ್ರೆಂತ್ ಇದೆ. ನೋಡಿ, ಇಲ್ಲಿಂದ 3 ಹಿಂಗಾರ ಸಹ ಬಂದಿದೆ. ಹಾಗಾಗಿ ನಾವು ಗಿಡ ನೆಡ್ಲಿಕ್ಕೆ ಹೋಗಿಲ್ಲ, ನೋಡ್ಕೊಳ್ಳೋಣ ಅಂತ ಅಲ್ಲಿಗೆ ಬಿಟ್ಟಿದ್ದೀವಿ. ಸ್ನೇಹಿತರೆ ನೋಡಿ, ಈ ತೋಟದಲ್ಲಿ ಫುಲ್ಲು ಅಣಬೆ ಆಗಿದೆ. ಇದು ಯಾವ್ದು ಅಣಬೆ ಅಂತ ಗೊತ್ತಿಲ್ಲ.
ನೋಡಿ ಹೀಗಿದೆ ಅಣಬೆ. ತಿನ್ಬೋದಾ ಏನು ಅಂತ ಗೊತ್ತಿಲ್ಲ, ಆದರೆ ನಮ್ಮ ಕೆಲಸದವ್ರು ಇದು ತಿನ್ಬೋದು, ನಾವೆಲ್ಲ ಯೂಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ನಾನು ಇಲ್ಲಿವರೆಗೆ ಈ ರೀತಿ ಅಣಬೆನ ಎಲ್ಲೂ ನೋಡಿಲ್ಲ, ಯೂಸು ಮಾಡಿಲ್ಲ ಅದು. ಹಾಗಾಗಿ ನಾವು ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಗೊತ್ತಿಲ್ಲದೆ ಯೂಸ್ ಮಾಡಬಾರ್ದು. ಯಾರು ಮನೆಯಲ್ಲಿ ದೊಡ್ಡವರಿದ್ದರೆ ಅವರಿಗೆಲ್ಲ ಗೊತ್ತಾಗುತ್ತೆ. ತುಂಬ ಎದ್ದಿದೆ, ಎಲ್ಲ ಅಡಿಕೆ ಮರದ ಬುಡದಲ್ಲೂ ತುಂಬಾ ಎದ್ದಿದೆ. ನಿಮ್ಗೇನಾದ್ರು ಈ ಅಣಬೆದು ಹೆಸರು ಏನಂತ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ನೋಡಿ ಈ ರೀತಿ ಇದೆ. ನಾವಿದು ಹೈಗನಳ್ಬಿ ಹೆಗ್ಗನಳ್ಬಿ ಅಂತೆಲ್ಲ ಹೇಳ್ತೀವಿ, ಅದು ಯಾವುದು ಅಲ್ಲ, ಇದು ಯಾವುದೋ ಬೇರೆದು. ಈ ಅಣಬೆಗಳೆಲ್ಲ ಹೇಗೆ ಅಂದರೆ ಕರೆಕ್ಟಾಗಿ ಗೊತ್ತಿಲ್ಲದೆ ಯೂಸ್ ಮಾಡ್ಲಿಕ್ಕೆ ಹೋಗಬಾರ್ದು. ಕರೆಕ್ಟಾಗಿ ಅದ್ರ ಬಗ್ಗೆ ಮಾಹಿತಿ ಇದ್ದರೆ ಯೂಸ್ ಮಾಡಬೇಕು. ಕೆಲವೊಂದು ವಿಷಕಾರಿ ಅಣಬೆಗಳಿರ್ತವೆ, ಗೊತ್ತಾಗೋದಿಲ್ಲ. ಇನ್ನು ಇವತ್ತು ಬಿಸಿಲು ಬಿದ್ದಿರೋದ್ರಿಂದ ಇನ್ನೊಂದು 2 ದಿವಸದಲ್ಲಿ ನಾನು ಹೈಗನಳ್ಬಿ ಅಂತ ಏನು ಹೇಳಿದೆ ಅದು ಹೇಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಎದ್ಮೇಲೆ ನಿಮಗೆ ಕ್ಲೀನಾಗಿ ಅಪ್ಡೇಟ್ ಕೊಡ್ತೀನಿ. ಬನ್ನಿ ನೋಡೋಣ, ಪೇರ್ಲೆ ಮರ ಇದೆ, ಪೇರ್ಲೆ ಹಣ್ಣು ಏನಾರು ಆಗಿದೆಯಾ ಅಂತ. ನೋಡಿ ಇಲ್ಲೊಂದು ಪೇರ್ಲೆ ಮರ ಇದೆ, ಇದರಲ್ಲಿ ತುಂಬ ದೊಡ್ಡ ಪೇರ್ಲೆಕಾಯಿ ಆಗುತ್ತೆ, ಆದರೆ ಈಗ ಆಗಿಲ್ಲ. ಏನಂದರೆ ಮೇಯ್ನಾಗಿ ಮಂಕಿಗಳು ಬಿಡೋದಿಲ್ಲ, ಎಲ್ಲ ಕುಯ್ಕೊಂಡು ಹೋಗ್ಬಿಡ್ತವೆ. ಮೊನ್ನೆ ನೋಡಿದ್ದು ದೊಡ್ಡ ದೊಡ್ಡ ಕಾಯಿಗಳು ಇವತ್ತಿಲ್ಲ, ಎಲ್ಲ ತಗೊಂಡೋಗಿದೆ. ನೋಡೋಣ, ಇನ್ನೊಂದು ಮರ ಇದೆ, ಅಲ್ಲಿ ಹೋಗಿ ನೋಡೋಣ. ಸ್ನೇಹಿತರೆ ನೋಡಿ, ಮೊನ್ನೆ ಗಾಳಿಗೆ ಬಾಳೆ ಮರಗಳೆಲ್ಲ ಫುಲ್ಲು ಪಲ್ಟಿ ಹೊಡೆದ್ಬಿಟ್ಟಿದೆ. ಸ್ವಲ್ಪ ಇಳಿ ಬಿಸಿಲಿಗೆ ಆಗುತ್ತೆ ಅಂತ ಈ ಸೈಡಿಂದ ನಾವು ಬಿಟ್ಕೊಂಡಿದ್ವು, ಅದೆಲ್ಲದು ಕೆಳಗಡೆ ಪಲ್ಟಿ ಹೊಡೆದಿದೆ. ಕೆಲವೊಂದಷ್ಟು ಮರದಲ್ಲಿ ಹಿಂಗಾರಗಳು ಸತ್ತೋಗಿದೆ, ಅದು ಮಾಮೂಲಿಯಾಗಿ ಸಾಯುತ್ತೆ. ಹೊಸದಾಗಿ ಹಿಂಗಾರಗಳು ಬಂದಾಗ ಅಡಿಕೆ ಮರದಲ್ಲಿ ಫಸ್ಟಿಗೆ ಬಂದ ಹಿಂಗಾರಗಳು ಒಂದಷ್ಟು ಸಾಯೋದೇ ಇರುತ್ತೆ. ಆದರೆ ಹಿಂದಿನ ಸಲ ಹಿಂಗಾರ ಬಂದಿದ್ರಲ್ಲೆಲ್ಲ ಕ್ಲೀನಾಗಿ ನಿಂತಿದೆ. ಕೆಲ ಮರದಲ್ಲಿ ಒಳ್ಳೆ ಫಸಲು ಸಹ ಇದೆ. ಸುಮಾರು ಒಂದು 5ರಿಂದ 7 ಹಿಂಗಾರದವರೆಗೆ ಬಂದಿದೆ ಕೆಲ ಮರದಲ್ಲಿ. ಕೆಲ ಮರದಲ್ಲಿ 1-2 ಹಿಂಗಾರ ನಿಂತಿದೆ, ಕೆಲವೊಂದಷ್ಟು ಸತ್ತೋಗಿದೆ. ಆದರೆ ಹೋದ ವರ್ಷಕ್ಕಿಂತ ಬೆಟರ್ ಇದೆ. ಇದರಲ್ಲಿ ನೋಡಿ ಸುಮಾರು ಒಂದು 1, 2, 3, 4 ಹಿಂಗಾರ ಆಲ್ರೆಡಿ ಬಂದಿದೆ. ಇನ್ನೂ ಒಂದು 2 ಹೊಂಬಾಳೆ ಇದೆ. ಒಂದು ಹೊಂಬಾಳೆ ಹೊಡಿಲಿಕ್ಕೆ ರೆಡಿ ಇದೆ. ಇನ್ನೂ ಒಂದು 2 ಹಿಂಗಾರ ಆರಾಮಲ್ಲಿ ಬರುತ್ತೆ. ವರ್ಷನೂ ನಾವು ಫುಲ್ ತೋಟದ್ದೇ ಕಳೆ ಹೊಡಿತಾ ಇದ್ವಿ. ಈ ಸಲ ನಾವು ಕಳೆ ಮಾತ್ರ ಕಬ್ಬಿನ ಮಾತ್ರ ಹೊಡೆದಿದ್ದೀವಿ. ಯಾಕಪ್ಪ ಅಂದರೆ ಮಣ್ಣು ಅಷ್ಟು ಕೊಚ್ಚಿ ಹೋಗೋದಿಲ್ಲ, ಕಳೆ ಇದ್ದರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮತ್ತು ಒಂದಷ್ಟು ಕಳೆಗಳು ಆಲ್ರೆಡಿ ಸತ್ತೋಗುತ್ತೆ ಮೇಲಿಂದ ನೀರು ಬಿದ್ದಾಗ. ಸ್ನೇಹಿತರೆ, ನಿಮ್ಮ ತೋಟದಲ್ಲೆಲ್ಲ ಮಳೆ ಬಂದಿದ್ದರಿಂದ ಏನಾದ್ರು ಕೆಲಸಕ್ಕೆ ಸಮಸ್ಯೆ ಆಯಿತಾ ಏನು, ಅದ್ರ ಬಗ್ಗೆ ಎಲ್ಲ ತಿಳಿಸಿ. ನೋಡಿ ಇಲ್ಲೊಂದು ಪೇರ್ಲೆ ಗಿಡ ಇದೆ, ಇದರಲ್ಲಿ ಕಾಯಿ ಇದ್ದಾವೆ ನೋಡಿ, ತೋರಿಸ್ತೀನಿ. ಒಳ್ಳೆ ಸೈಜ್ ಇದೆ ನೋಡಿ, ತುಂಬ ದೊಡ್ಡ ದೊಡ್ಡದಿದೆ ಪೇರ್ಲೆ ಹಣ್ಣು. ಏನಪ್ಪ ಅಂದರೆ ಒಂದು ಈ ಟೈಮಲ್ಲಿ ಪೇರ್ಲೆ ಹಣ್ಣು ತಿನ್ಲಿಕ್ಕೆ ಚೆನ್ನಾಗಾಗೋದಿಲ್ಲ, ಮಳೆ ಬಿದ್ದಿದ್ರಿಂದ ಸ್ವಲ್ಪ ಚಪ್ಪೆ ಆಗುತ್ತೆ. ಬೇರೆ ಟೈಮಲ್ಲಿ ಮಳೆ ಬೀಳೋಕ್ಕಿಂತ ಮೊದಲಾಗಿದ್ದರೆ ಸಖತ್ ಸ್ವೀಟ್ ಇರ್ತಿತ್ತು. ಸುಮಾರು ಕಾಯಿ ಇದೆ, ಸುಮಾರು ಒಂದು 10 ಕಾಯಿ ಸಿಗ್ಬೋದು. ಮನೆ ಹೋಗ್ತಾ ತಗೊಂಡೋಗ್ತೀವಿ, ನೋಡೋಣ.
ನೋಡಿ, 4 ಸಿಕ್ಕಿದೆ ಪೇರ್ಲೆಕಾಯಿ. ಇನ್ನೂ ಒಂದು 4-5 ಇದೆ, ಆಮೇಲೆ ಹೋಗ್ತಾ ಕುಯ್ಯೋಣ. ನೋಡಿ, ಈ ಟ್ರಂಚ್ ಕ್ಲೀನ್ ಆಗಿದೆ, ಆಲ್ರೆಡಿ ಕ್ಲೀನ್ ಆಗಿದೆ. ಇನ್ನೊಂದು ಹೆರ್ಸ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ಇದು ಅಲ್ಲಿಂದ ಬರ್ತಾ ಇದ್ದಾರೆ ನೋಡಿ, ಅಲ್ಲಿಂದ ಒಬ್ಬರು ಬರ್ತಾ ಇದ್ದಾರೆ. ಇಲ್ಲೋ ಇನ್ನೊಬ್ಬರು ಈ ಟ್ರಂಚ್ ಕ್ಲೀನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ನಾವು ಇದಕ್ಕೆ ಕಾಳುಮೆಣಸೆಲ್ಲ ಈ ಸಲ ಕೊಡೋಣ ಅಂತ ಇದ್ದೀವಿ, ಸ್ವಲ್ಪ ಕೊಟ್ಟಿದ್ದೀವಿ. ಹಾಗಾಗಿ ಟ್ರಂಚೆಲ್ಲ ಕ್ಲೀನಾಗಿ ಹೆರ್ಸ್ಕೊಳ್ತಾ ಇದ್ದೀವಿ. ಟ್ರಂಚ್ ಕ್ಲೀನ್ ಇಲ್ಲ ಅಂದರೆ ಮತ್ತೆ ನೀರೆಲ್ಲ ನಿಂತು ಬಿಡುತ್ತೆ, ಸಮಸ್ಯೆ ಆಗುತ್ತೆ. ಅದಕ್ಕೆ ಫಸ್ಟ್ ಮೇಯ್ನ್ ಏನಪ್ಪ ಅಂದರೆ ಟ್ರಂಚ್ ಕ್ಲೀನಿಂಗು. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹಾಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.